ಏನಾಯ್ತು?
ಸ್ವಾಗತ ಸ್ವಾಗತ.
ಎಲ್ಲವರಿಗೂ ನಮಸ್ಕಾರ, ಒಳ್ಳೆದಾಗಲಿ ಒಳ್ಳೆದಾಗಲಿ ಒಳ್ಳೆದಾಗಲಿ. ಅಲ್ಲ ತಂಗ್ಯವ, ಇವ ಯಾರಿವ ಈ ಹುಡುಗ?
ಹಾ, ಇವ ನಮ್ಮವನೇ, ಸ್ವಾಗತ ಸಮಿತಿ ಅಧ್ಯಕ್ಷ ಇವ.
ಹಾ, ಅಲ್ಲ ಹುಡುಗ ಚುರುಕಿದ್ದಾನೆ, ಒಳ್ಳೆ ಪಾದರಸ ಇದ್ದಾಗಿದ್ದಾನೆ. ನೀನು ತಯಾರಾಗುವ ಲಕ್ಷಣ ಉಂಟು.
ನಿಮ್ಮೊಟ್ಟಿಗೆಲ್ಲ ಇದ್ರೆ
ನಮ್ಮಂತ ಧೀಮಂತರ ಒಡನಾಟ ನೀನು ಮಾಡದೆ ಅಂತಾದ್ರೆ ಖಂಡಿತ ನೀನು ತಯಾರಾಗ್ತೀಯ.
ನಂಗೆ ಅದೇ ಗೊತ್ತಾಗ್ತಾ ಉಂಟು ಇತ್ತೀಚೆಗೆ.
ಹೌದಾ? ನೀ ಬರಬೇಕು ಪುರುಷತ್ತಿದ್ದಾಗ.
ಅಪ್ಪ ನೀವು ಎಲ್ಲಿ ಕೂತ್ಕೊಳ್ತೀರಿ ಹೇಳಿ,
ಅಣ್ಣ
ನಾವು ಹೇಳ್ತೇವೆ, ಹೇಳ್ತೇವೆ.
ನೀವು ಎಲ್ಲಿ ಕೂತ್ಕೊಂತೀರಿ ಹೇಳಿ, ಎಲ್ಲಿ ಬರ್ತೀರ?
ಅಣ್ಣ,
ಓ ತಂಗ್ಯವ್ವ, ಇದು ಪಟ್ಟೆ ಸೀರೆ, ಹೂವು, ಫಲ ಫಲ ನೋಡಿ ಉಂಟು.
ಹಾ, ಇದಾ ಎಲ್ಲ ಉಂಟು ಇದರಲ್ಲಿ. ಫಲ ಎಲ್ಲ ಉಂಟು, ಫಲ ಎಲ್ಲ ಉಂಟು. ಎಂತ ಇದು ಗೋಟ ಅಡಿಕೆಯಾ? ಅಲ್ಲಿ ಮಂಗಳ ಅಡಿಕೆ ಬಣ್ಣ ಕೊಟ್ಟದೆ.
ಏ ಅದೆಲ್ಲ ಶಾಸ್ತ್ರಕ್ಕಿದ್ರೆ ಸಾಕು, ಶಾಸ್ತ್ರಕ್ಕಿದ್ರೆ ಸಾಕು.
ಮದುವೆಗೆ ನಿಶ್ಚಿತಾರ್ಥಕ್ಕೆ ಫಲ ಫಲ ಹೌದೌದು.
ಅಲ್ಲ, ನಮಗೇನ ಅವ್ರ ಸೊಸೆಗೆ ಅವ್ರು ಕೊಡುದಪ್ಪ, ನಮ್ಗೇನಲ್ಲ. ಹಾ ಆಯ್ತು, ಅದೇ ಕೊಡಿ.
ತಂಗ್ಯವ್ವ,
ಸರಿ ಸಮರ್ಯಾರಿಲ್ಲ, ಎದುರಲಿ ನಿಲ್ಲಬಲ್ಲ ಸರಿ ಸಮರ್ಯಾರಿಲ್ಲ. ರಂಜಿನಿ ಶಿವರಂಜಿನಿ ರಂಜಿನಿ ಶಿವರಂಜಿನಿ ಕ್ಷೀರಸಾಗರ ಜಯನ ನಿನಗೆಣೆ ಯಾರಿಲ್ಲ. ವಿಜಯ ದಿಗ್ವಿಜಯ ವಿಜಯ ದಿಗ್ವಿಜಯ.
ಸ್ವಾಗತ
ಏನಾಯ್ತು?
ಸ್ವಾಗತ ಸ್ವಾಗತ.
ಅಂತದಾಯ್ತು.
ಎಲ್ಲವರಿಗೂ ನಮಸ್ಕಾರ, ಒಳ್ಳೆದಾಗಲಿ ಒಳ್ಳೆದಾಗಲಿ ಒಳ್ಳೆದಾಗಲಿ. ಅಲ್ಲ ತಂಗ್ಯವ್ವ, ಇವ ಯಾರಿವ ಈ ಹುಡುಗ?
ಹಾ, ಇವ ನಮ್ಮವನೇ, ಸ್ವಾಗತ ಸಮಿತಿ ಅಧ್ಯಕ್ಷ ಇವ.
ಹಾ, ಸ್ವಾಗತ ಸಮಿತಿಯ ಅಧ್ಯಕ್ಷ.
ಸ್ವಾಗತ ವ್ಯವಸ್ಥೆ ಮಾಡಿದ್ ನಾನೇ.
ನಾವೇ ಮಾಡುದು.
ನಾನಂದ್ರೆ ಅಮ್ಮ ಹೇಳಿದ್ರ ನೀವು ಬರ್ತೀರಿ ಅಂತ ಹೇಳಿ, ಅದಕ್ಕೆ ನಾನು ನಿನ್ನೆ ಮೊನ್ನೆ ಆಚೆ ಮನೆದೆಲ್ಲ ಹೂ ಇತ್ತ ಮಸನ್ ಭಟ್ರು ತೆಕ್ಕೊಟ್ರ.
ಹಾ, ಹೌದಾ? ಹಾ ಹಾ
ಮನೆ ಹೋಗಿ ಹಿಡ್ಕೋಗ್ತಿದ್ರ ಅವರ ಬೇಕು ನಂಗೆ ಅಂದೆ, ನಾನು ಕೊಟ್ರ ಅವ್ರ.
ಹಾ. ಅಲ್ಲ, ಇವ ಎಂತದ್ದು ಇವ ಹೇಳುದಿವ?
ಅದೆಲ್ಲ ಒಟ್ಟು ಮಾಡ್ಕೊಂಡು ನೀವು ಬರುವ ಕಾಯ್ತೇ ಬಿಸಾಡ್ದೆ.
ಅಂದ್ರೆ ಬಂದಂತ ನಿಮಗೆ ಯಾವ ಕೊರತೆ ಆಗಬಾರದು ಎನ್ನುವುದೇ ಅವನ ಉದ್ದೇಶ.
ಓ ಹೋ ಹೋ ಹೋ.
ಹೌದು, ನೀವು
ನಿಮಗಾಗಿ ಎಷ್ಟೊತ್ತಾಯ್ತವ ಕಾಯ್ತಾ ಇದ್ದದ್ದು.
ಅಲ್ಲ
ನಿಮ್ಮ ಮೊಸುಡಿ ಬಿಸಾಡಿದ್ರೆ
ನೋಡ, ಎಣ್ಣೆ ಮಾತನಾಡ್ಬೇಡ ನೀನು.
ಅಲ್ಲ, ಮುಖಕ್ಕೆ ಈಗ ಸ್ವಾಗತ.
ಹಾ ಹಾ ಹಾ. ಹಾ ಹಾ, ಸ್ವಾಗತ.
ಮಹಾದ್ವಾರದಲ್ಲಿ ನಿಂತಿದ್ದವ.
ಅಲ್ಲ, ಹುಡುಗ ಚುರುಕಿದ್ದಾನೆ, ಒಳ್ಳೆ ಪಾದರಸ ಇದ್ದಾಗಿದ್ದಾನೆ. ನೀನು ತಯಾರಾಗುವ ಲಕ್ಷಣ ಉಂಟು.
ಹಾ, ನಿಮ್ಮೊಟ್ಟಿಗೆಲ್ಲ ಇದ್ರೆ
ನಮ್ಮಂತ ಧೀಮಂತರ ಒಡನಾಟ ನೀ ಮಾಡದೆ ಅಂತಾದ್ರೆ ಖಂಡಿತ ನೀನು ತಯಾರಾಗ್ತೀಯ.
ಹಾ ನಂಗೆ ಅದೇ ಗೊತ್ತಾಗ್ತಾ ಉಂಟು ಇತ್ತೀಚೆಗೆ.
ಹೌದಾ?
ಹಾಗೆ
ನೀ ಬರಬೇಕು ಪುರುಷತ್ತಿದ್ದಾಗ.
ಅಮ್ಮ ನೀವು ಎಲ್ಲಿ ಕೂತ್ಕೊಳ್ತೀರಿ ಹೇಳಿ,
ಅಣ್ಣ
ನಾವು ಹೇಳ್ತೇನೆ, ಹೇಳ್ತೇನೆ.
ನೀವು ಎಲ್ಲಿ ಕೂತ್ಕೊಂತೀರಿ ಹೇಳಿ, ಎಲ್ಲಿ ಬರ್ತೀರ?
ಅಣ್ಣ ಬಹಳ ದೂರದಿಂದ ಬಂದಿದ್ದೀಯ, ಮಾರ್ಗಾಯಾಸ ಪರಿಹಾರಕ್ಕಾಗಿ
ಓ ಹಾ ಹಾ,
ಹಾ, ಇದು
ಕುಡಿಯುವುದಕ್ಕೇನ್ ಬೇಕು ನಿನಗೆ?
ಓ ನನ್ನ ತಂಗಿ ಹಾ ಹೌದು.
ಓಯ್ ದಾಕ್ಷಿಣ್ಯ ಬೇಡ. ನಿಮ್ ತಂಗಿ ಮನೆ ನಿಮಗೆ ಗೊತ್ತುಂಟು. ಏನ್ ಕುಡಿತೀರಿ ಹೇಳಿ, ಏನ್ ತಿಂತೀರಿ ಹೇಳಿ,
ಹಾ ಹಾ, ಅಂದ್ರೆ ಬಹಳ ಸ್ವಾಗತ ನಿಂದು ಅಲ್ವಾ?
ಏನ್ ತಿನ್ನುದು ಅವ್ರ ವ್ಯವಸ್ಥೆ ಮಾಡ್ತೇವೆ ನಿಮ್ಗೆ. ನಿಮ್ಮ ಮಟ್ಟಿಗೆ.
ಅದಕ್ಕೆ ಹೇಳುದು ನೀ ಬುದ್ಧಿವಂತ, ನಮಗೆ ಏನ್ ಕುಡಿತೇವೆ ಏನ್ ತಿಂತೇವೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀಯ ಅಂತ.
ಹಾ ಹಾ, ಅಲ್ಲ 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 ಅಲ್ಲ, ನಿಮ್ದು
ಆ ಮಟ್ಟಿಗೆ ನೀ ಆದೀತು.
ಮೊದಲೇ ಹೇಳಿದ್ದೇವೆ ನಾವು.
ನಿಮ್ದು ಯಾವ್ದು ಹೇಳಿ.
ನಮಗೆ ನಿರ್ದಾಕ್ಷಿಣ್ಯ.
ಇಲ್ಲ ಇಲ್ಲ, ದಾಕ್ಷಿಣ್ಯ ಇಲ್ಲ ನಿಮ್ಗೆ.
ನನ್ನ ತಂಗಿ ಗೊತ್ತುಂಟು.
ಅಲ್ಲ, ನಂಗೆ ನಿಮ್ ಮುಖ ನೋಡ್ರೆ ಗೊತ್ತಾಗ್ತಾ ಉಂಟು ನಿಮಗೆ. ನಿಮ್ ಮನೆಯಲ್ಲೇ ದಾಕ್ಷಿಣ್ಯ ಬಿಟ್ರೆ ಹೊರಗೋದ್ರೆ ದಾಕ್ಷಿಣ್ಯ ಇಲ್ಲ.
ಹೊರಗೆ ಹೋದಲ್ಲಿ ಊರೇ ನಮ್ಮದು, ಜನರೆಲ್ಲ ನಮ್ಮದು.
ಅಯ್ಯೋ, ಮತ್ತವ್ರು ಯಾವ ಊರಿಗೆ ಹೋಗ್ಲಿ ಅಮ್ಮ, ಯಾವ ಊರಿಗೆ ಅವ್ರು ನೋಡಿ ಗೊತ್ತಾಯ್ತು ನನಗೆ. ಯಾವ ಊರಿಗೆ ಹೋದ್ರು ಜನ ಉಂಟೆ ಅವ್ರಿಗೆ.
ನಮ್ಮ ಕೊರತೆ ಇಲ್ಲ, ನಾವು ಆ ಮಟ್ಟಿಗಿದ್ದೇವೆ.
ಅಯ್ಯೋ, ಮತ್ತೆ ಅವ್ರು ಹೋಗು ಮೊದ್ಲೇ ಹೇಳಿರ್ತಾರೆ, ನಾನು ನಾಳೆ ಬರ್ತಿದ್ದೆ.
ಹಾಗಲ್ವೋ, ಅಣ್ಣನನ್ನು ಪ್ರೀತಿಸುವವರು ಬಹಳ ಮಂದಿ ಇದ್ದಾರೆ.
ಹೌದಪ್ಪ, ಹೌದು.
ಅಣ್ಣ ಬರ್ಲಿ ಅಣ್ಣ ಬರ್ಲಿ ಅಂತ ಎಷ್ಟು ಜನ ಕಾಯ್ತಾರೆ ಗೊತ್ತಾ?
ನಾನೇ ಕಾಯ್ದಿಲ್ವೇ ಈಗ?
ಮತ್ತೆ
ಅದೆಲ್ಲ ನಮ್ಮ ತಂಗವು ಗೊತ್ತುಂಟು.
ಹಾ ಹಾ, ತಂಗವ್ವ.
ನೀ ಎಂತದ್ದು ಹೇಳುವುದು? ನಮ್ಮ ತಂಗಿಯವ್ವ, ತಂಗಿಯವ್ವ, ಅದು ಹೌದು. ಸರಿಯಾದ ಮುಹೂರ್ತಕ್ಕೆ ನಾವು ಬಂದಿದ್ದೇವೆ
ಆ ಡೈಲಾಗ್ ಇನ್ನೂ ಇಡ್ಲಂಗಾರೆ.
ಹೌದೌದೌದು.
ಅಣ್ಣ,
ಅಲ್ವಾ? ಇದು ನಿಶ್ಚಿತಾರ್ಥ.
ಹಾ
ಆಯಾಸ ನಿವಾರಣೆಗೆ ಏನು ಬೇಡ ಅಣ್ಣ, ಯಾವುದು ಬಿಟ್ಟು ನಾವು ಶಾಸ್ತ್ರವನ್ನು ಮೀರಿ ನಡೆಯುವ ಹಾಗೆ ಇಲ್ಲ.
ಸದ್ಯಕ್ಕೆ
ಸಂಪ್ರದಾಯಬದ್ಧವಾಗಿ ನಿಶ್ಚಿತಾರ್ಥ ಕಾರ್ಯಕ್ರಮ ಆಗಬೇಕು
ಅಯ್ಯೋ, ಸಂಪ್ರದಾಯ ಬಿಡುವಾಗುಂಟು.
ಯಜಮಾನ್ರ, ನಾವು ನೀವು ಹೇಳಿದ್ಮೇಲೆ ಮುಗೀತು. ಯಾಕಂದ್ರೆ ನೀವು ಇವತ್ತವರೆಗೂ ಸಂಪ್ರದಾಯ ಬಿಟ್ಟವರಲ್ಲ, ಆ ಕಾಲದಿಂದ ನೋಡ್ತಾ ಇದ್ದವ್ರೆ.
ಅಲ್ವಾ? ಹೌದೌದು,
ಆದ್ರಿಂದ ನೀವು ಹೇಳಿದ್ರೆ ಬಿಡು ಪ್ರಶ್ನೆ ಇಲ್ಲ.
ಬಿಡಬಾರ್ದು.
ಹಾ
ಹಾಗಾದ್ರೆ
ಈಗ ನನ್ನನ್ನು ಮಾತಾಡಿಸುವುದಲ್ಲ, ಇವತ್ತಿನ ಕೇಂದ್ರ ಬಿಂದು ನಮ್ಮ ಮಗನವರು.
ಹಾ, ಯಾರು?
ಕಿಟಿ, ಇದ್ಯಾವುದು ಹೊಸ ಭಾಷೆ? ನಮ್ಮ ಮಗನವರು.
ಅದು ಇಲ್ಲೆಲ್ಲ ಹಾಗಿಲ್ಲಮ್ಮ, ಊರೂರಲ್ಲೇ ಹಾಗೆ.
ಹಾ ಹಾ ಹ್ಮ್
ಇವ್ರು ನಮ್ಮ ಮಗನವರು, ಇವ್ರು ನಮ್ಮ ಮಗಳವರು.
ಅವ್ರ ಅಪ್ಪನವರು.
ಅವ್ರ ಹತ್ರ ಕೇಳ್ರೆ ಇವ್ರು ನಮ್ಮ ಅಪ್ಪನವರು.
ಹಾ ಓಹೋ,
ಹಾ, ಮನೆಯಲ್ಲಿ ಯಜಮಾನ್ ಅದಿಯೋ, ಹೊರಗಡೆ ನಾಯಿ ಇದ್ದಾರ?
ಪ್ರಾಣಿಗಳಿಗೆ ಗೌರವ.
ಹಾ, ಈಗೆಲ್ಲ ಅದರ ಉಂಟು ಅದು.
ಹಾಗೆ
ಈಗ ನಮ್ಮದೊಂದು ಹಾಗೆ.
ಈಗ ಹುಡುಗಿ ಶೃಂಗಾರ ಆಗ್ಬೇಕಲ್ಲ.
ತಂಗಿ, ಈಗ ಎಲ್ಲ ಇಂದಿನ ಕಾರ್ಯಕ್ರಮ ನಿನ್ನ ಮುಂದಾಳಕ್ಕೆ ನಡಿಬೇಕು.
ಹಾ
ಯಾಕೆ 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 ನೀವು ಬರುವಾಗ
ಯಾಕೆ ಕೇಳಿದ್ರೆ ನಾವು ಯಾವ ಹೆಂಗಸರನ್ನು ಕರ್ಕೊಂಡು ಬರ್ಲಿಲ್ಲ,
ಹೆಂಗಸರು ಬರಲೇ ಇಲ್ವೇ?
ಬರಲೇ ಇಲ್ಲ.
ನಾ ಬಹಳ ನಿರೀಕ್ಷೆಯಲ್ಲಿದ್ದೆ ಮರ, ನಿಮ್ಮೂರಿನ ಹೆಂಗಸರು ಬರ್ತಾರಲ್ಲ, ಬಹಳ ನಿರೀಕ್ಷೆ.
ಯಾಕ ಯಾಕೆ ಮಾತಾಡ್ತೀಯ?
ಅವಸರ ಮಾಡಬೇಡಿ.
ಹ
ಅದು ನಿಮ್ಮೂರಿನ ಹೆಂಗಸರು ಬಂದಾಗ ಎದುರುಗೊಳ್ಳಿಕ್ಕೆ ನಮ್ಮೂರಿನ ಹೆಂಗಸರನ್ನೇ ಬಿಡ್ಬೇಕಲ್ಲ.
ಹ ಹ ಹ
ಅಲ್ಲ, ನಿಮ್ಮೂರಿನ ಹೆಂಗಸರಿಗೆ ನಮ್ಮೂರಿನ ಗಂಡಸರಾದ್ರೆ ತೊಂದರೆ ಇಲ್ಲ.
ಇವನ ಮೂಗಿನ ಮೇಲೆ ಬಾರಿಸಿ ಬಿಡ್ತಾಳೆ ಇವತ್ತು.
ಅಲ್ಲ, ಹೇಳ್ದೆ ಮರ್ರ ಎದುರುಗೊಳ್ಳಿಕ್ಕೆ.
ಎದುರುಗೊಳ್ಳಿ.
ನಿಮ್ಮವರಿಗೆ ಬೇಸರ ಇಲ್ಲ ಅಂತ ಆದ್ರೆ ನಮ್ಮವರು ವ್ಯವಸ್ಥೆ ಮಾಡ್ತಾರೆ ಅಂತ.
ಇಲ್ಲ ಅಂತ ಆದ್ರೆ ಅದಕ್ಕೆ ನಾವು ಕರ್ಕೊಂಡು ಬರಲ್ಲ. ಯಾಕೆ?
ಯಾಕೆ?
ನಮ್ಮ ತಂಗಿ ಇದ್ದಾಳೆ, ಹುಟ್ಟಿದ ಮನೆಗೂ
ಹಾ.
ಅದು ನನ್ನ ಹುಟ್ಟಿದ ಮನೆ, ಇದು ನಾನು ಬದುಕುವ ಮನೆ.
ಬದುಕುವ ಮನೆ.
ಹಾ.
ನೀವೊಬ್ಬಳಿದ್ಯಲ್ಲ, ಇವತ್ತಿನ ಕಾರ್ಯಕ್ರಮ ನಿನ್ನ ಮುಂದಾಳ್ವಿಕೆಯಿಂದ ನಡ್ಸ್ಕೊಡ್ತೀಯ ಅನ್ನೋ ವಿಶ್ವಾಸ ಉಂಟು.
ಆಗಲಿ ಅಣ್ಣ. ಆ ಮೊದಲು ವಧುವರರ ಒಪ್ಪಿಗೆ ಆಗ್ಬೇಕು.
ಹೌದು ಹೌದು.
ಆ ಮಗಳು ಎಲ್ಲಿ ಹೋದ್ಲು?
ಆ ಹುಡುಗಿ ಬರ್ಬೇಕಲ್ಲ. ಹಾ, ಯಾರು ಹುಡುಗಿ?
ಬರ್ಬೇಕಲ್ಲ.
ಕರ್ಸಿ ಕರ್ಸಿ ಹುಡುಗಿ ಕರ್ಸಿ.
ಹಾ. ಹಾ, ಈಗ ಒಪ್ಪಿಗೆ ಕೇಳ್ಬೇಕು.
ಈಗ ಒಪ್ಪಿಗೆ.
ಒಪ್ಪಿಗೆ ಕೇಳುದು ಯಾರು?
ಈಗ ಮೊದಲು ನನ್ನ ತಂಗಿ ಗಂಡಿನ ಒಪ್ಪಿಗೆ ಕೇಳಬೇಕು.
ಹಾ. ಹಾ, ಕೇಳಿ ಕೇಳಿ ಅಮ್ಮ ಕೇಳಿ.
ಭಾವಿ ಅಳಿಯ ದೇವರೇ, ನಮ್ಮ ಮಗಳನ್ನು ನಿಮಗೆ ಮದುವೆ ಮಾಡಿಸಿಕೊಡಬೇಕು ಎನ್ನುವ ಹಾಗೆ ನಾವೆಲ್ಲರೂ ನಿಶ್ಚಯಿಸಿದ್ದೇವೆ. ಮದುವೆಯಾಗುವುದಕ್ಕೆ ನಿಮಗೆ ಒಪ್ಪಿಗೆ ಇದೆಯೇ?
ನಮ್ಮ ಅಪ್ಪನವರು ಹೇಳಿದ್ಮೇಲೆ ಮುಗಿದೋಯ್ತು ಒಪ್ಪಿಗೆ.
ಹಾ, ಅಲ್ಲ, ಆ ಮಟ್ಟಿಗೆ ಅವ್ರ ಅಪ್ಪ ಮಗ ಹೊಂದಾಣಿಕೆ ಒಳ್ಳೇದಿತ್ತ.
ಏನು
ಅಪ್ಪನಿಗೆ ಯಾವ್ದು ಹತ್ತು ಮಗನಿಗೂ ಅದೇ.
ಸರಿಯಾಗಿ ಹೇಳುವ.
ಒಪ್ಪಿಗೆ ಉಂಟು ಅಣ್ಣ?
ಒಪ್ಪಿಗೆ ಉಂಟಂತೆ.
ಅಂತೂ ಹುಡುಗನಿಗೆ ಒಪ್ಪಿಗೆ ಇದೆ ಅಂತ ಆಯ್ತು.
ಹೌದೌದೌದೌದು.
ಆ ಮಗಳನ್ನೊಮ್ಮೆ ನೀನ್ ಕೇಳ್ಬೇಕು.
ಹಾ, ನೀವು ತಂಗಿ ಮುಂದ್ ಬಾ. ಹಾ. ಹಾ.
ಭಾವಿ ಸೊಸೆಯವರೇ,
ಒಂದು ಅವ್ರ ಕುಟುಂಬಕ್ಕೆ ಸೇರುವುದು ಅಂತೇಳಿ ಮೊದಲೇ ಗೌರವ ಕೊಡ್ತಾ ಇದ್ದಾರೆ. ಬಾವಿ ಸೊಸೆಯವರೇ.
ಯಾರು ನನ್ನ ಮಗನನ್ನ ಮದುವೆ ಆಗುವುದಕ್ಕೆ ತಮ್ಮ ಅಭಿಪ್ರಾಯ, ನಮ್ಮ ಮನೆಯ ಸೊಸೆಯಾಗಿ ಬರುವುದಕ್ಕೆ ತಮ್ಮ ಅಭಿಪ್ರಾಯ ಹೇಳ್ತೀರೋ?
ಹೇಳಿ ಹೇಳಿ. ಹಾ, ಇದು ಬಿಡಿಸಿ ಸನ್ನಿವೇಶ. ರಂಗಯ್ಯ ಓಡಿ ಬಾ, ಕೃಷ್ಣಯ್ಯ ಓಡಿ ಬಾ.
ಯಾವ ಮಾಡ್ತೇನೆ?
ಅದು ಬೇಡ.
ಏ ಹಾಗಲ್ವೋ ಕಿಟ್ಟಿ, ನಾಚಿಕೆ ಅವಳಿಗೆ.
ಹಾ. ಹಾ, ನಾಚಿಕೆ, ನಾಚಿಕೆಯಿಂದ ಹೆಣ್ಣಿನ ಅಂದ ಹೆಚ್ಚುವುದು.
ಹಾ ಹಾ
ಆದ್ರೂ ಬಾಯಿ ಬಿಟ್ಟು ಒಂದು ಬಾರಿ ಹೇಳ್ಬೇಕಪ್ಪ.
ಹೌದಪ್ಪ, ನೀನು ನೋಡೋ ಮನಸ್ಸು ಉಂಟು ಇಲ್ಲ ಬಾಯಿ ಬಿಟ್ಟು ಹೇಳೇ ಬೇಡ.
ಒಪ್ಪಿಗೆ ಉಂಟು.
ಹಾ, ಒಪ್ಪಿಗೆ ಉಂಟು.
ಅಂತೂ ಗಂಡು ಹೆಣ್ಣಿಗೆ ಒಪ್ಪಿಗೆ ಉಂಟು.
ಒಪ್ಪಿಗೆ ಉಂಟು, ಒಪ್ಪಿಗೆ ಉಂಟು ಅಂತ ಆಯ್ತು.
ಇಲ್ಲಿಗೆ ಮುಗಿಯಲಿಲ್ಲ, ಶಾಸ್ತ್ರ ಇನ್ನು ಹಾಗೆ ಇದೆ.
ಈಗ ಉಡಿ ತುಂಬುವ ಶಾಸ್ತ್ರ.
ಹೂಸೀರೆ.
ಹಾ, ಹುಸಿರೆ ಹುಸಿರೆ ಏ ಹುಸಿರೆ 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 ಹುಸಿರೆ.
ಏ ಏ ಏ ಬರ ಬರ. ಏ ಏ ಎಂತ ಹೇಳುದ ನೀನು?
ಏ ಅಮ್ಮ ಅಮ್ಮ
ಹೂವು ಮತ್ತು ಸೀರೆ ಬಿಡಿಸಿ ಹೇಳಬೇಕದನ್ನು.
ಯಾವ್ದ
ಹೂವು ಮತ್ತು ಸೀರೆ ಬಿಡಿಸಿ ಹೇಳಬೇಕು.
ಯಜಮಾನ್ರೆ, ನೀವು ಬಿಡಿಸಿ ಹೇಳ್ತೀರಿ, ನಿಮ್ಗೆ ಅನುಕೂಲ ಉಂಟು.
ಹ ಹ ಹ
ನಿಮ್ಮ ನಾಲಿಗೆ ಎಲ್ಲ ಇಡೀ ಬಾಯಿ ತುಂಬ ತಿರುಗಾಡ್ತದೆ, ಸಮಸ್ಯೆ ಇಲ್ಲ.
ಹ
ನಮ್ಗೆ ಹಾಗಲ್ಲ, ನಾವು ಒತ್ತಡ ಉಂಟು.
ಎಂತ ಹೇಳುದ?
ನಾಳೆ ಬಾಯಲ್ಲಿ ಹಲ್ಲು ಉಂಟಲ್ಲ,
ನಾನು ವಯಸ್ಸಾಯ್ತು, ಹಲ್ಲೆಲ್ಲ ಬಿದ್ದೋಯ್ತು ಅಂತ ಹೇಳುದ ನೀನು?
ಅಲ್ಲ, ನಮ್ಗೆ ಒತ್ತಡ ಆಗ್ತದೆ, ಹೇಳಲಿಕ್ಕೆ ಆಗುದಿಲ್ಲ.
ನಾನು ತಿಂದಷ್ಟು ಗಟ್ಟಿ ಪದಾರ್ಥ ತಿನ್ಲಿಕ್ಕಾಗ್ತದೇನೋ ನಿನಗೆ?
ಇಲ್ಲಪ್ಪ, ನಾ ಬಿಟ್ಟು ಕೈ ಬಿಟ್ಟೆ.
ಹೋಗ್ಲಿ ಮತ್ತೆ.
ಹಾ ಹಾ, ಇದ ಎಲ್ಲ ಉಂಟು ಇದರಲ್ಲಿ.
ಆ ತಂಗಿಯವ್ವ, ಇದು ಪಟ್ಟೆ ಸೀರೆ, ಹೂವು, ಫಲ.
ಫಲ ಇಲ್ಲ ಉಂಟು, ಫಲ ಇಲ್ಲ ಉಂಟ.
ಫಲ ನೋಡಲು ಉಂಟು.
ಎಂತ ಇದು ಗೋಟ ಅಡಿಕೆಯಾ?
ಅಲ್ಲಿ ಮಂಗಳಾರತಿ ಬಣ್ಣ ಕೊಟ್ಟದೆ.
ಏ, ಅದೆಲ್ಲ ಶಾಸ್ತ್ರಕ್ಕಿದ್ರೆ ಸಾಕು, ಶಾಸ್ತ್ರಕ್ಕಿದ್ರೆ ಸಾಕು.
ಮದುವೆಗೆ ನಿಶ್ಚಿತಾರ್ಥಕ್ಕೆ ಬಲ ಬಲ, ಹೌದೌದು.
ಅಲ್ಲ, ನಮ್ಗೇನ ಅವ್ರ ಸೊಸೆಗೆ ಅವ್ರು ಕೊಡುದಪ್ಪ, ನಮ್ಗೇನಲ್ಲ. ಹಾ, ಆಯ್ತು, ಅದೇ ಕೊಡಿ.
ತಂಗಿಯವ್ವ, ಅವ್ರಿಗೆ ತುಂಬುದು ನಾನು.
ಹಾ.
ಆಗಲಿ.
ಆಯ್ತು ಆಯ್ತು, ಕೊಡಿ. ಹಾ, ಕೊಡಿ, ತುಂಬೆ ಆಯ್ತಾ? ಹಾ, ಈಗ ಈಗ
ಹಾ,
ಈಗ
ಉಂಗುರ ಉಂಗುರ ಉಂಗುರ.
ಉಂಗುರ ಬದಲಾವಣೆ ಆಗಿ.
ಉಂಗುರ ತೊಡಿಸುವಂತಹ ಇಲ್ಲ ಇಲ್ಲ ಇಲ್ಲ, ಎಲ್ಲಿ ಉಂಟು?
ಬಿಟ್ಟು ಬಂದ್ರ? ಎಲ್ಲಿ ಹೋಯ್ತಾ ಉಂಗುರ ಉಂಗುರ?
ಇದು ಬಂಗಾರದ ಉಂಗುರ, ವಜ್ರದ ಹರಳು.
ಹಾ. ಹ್ಮ್. ಹಾಯ್, ಇದು ಕೊಡಿ, ಇದು ಕೊಡಿ, ಇದು ಕೊಡಿ.
ಛೆ!
ನಾನು ನೋಡ್ತೆ, ಕೊಡಿ.
ಹಾಗೆಲ್ಲ ಕೊಡ್ಲಿಕ್ಕೆ ಆಗುವುದು?
ಯಾಕೆ?
ಕೆಲವು ಕೈಯೆಲ್ಲ ದರಿದ್ರ ಮಹಾರಾಜ.
ಅಂದ್ರೆ?
ಎಲ್ಲಾದ್ರೂ ನಾವು ಅವ್ರ ಕೈಗಿಟ್ಟೇವು ಉಂಗುರ ಅಂತ ಹೇಳಿದ್ರೆ ನೈಜವಾದಂತ ಗುಣವನ್ನೇ ಕಳ್ಕೊಂಡು ಬಿಡ್ತದೆ, ಗೊತ್ತುಂಟ?
ಹಾ. ಅಷ್ಟು ಗೊತ್ತಿದ್ಮೇಲೆ ಯಾಕೆ ಹಿಡ್ಕೊಂಡಿದ್ರಿ?
ಒಂದು ಕೈ ಅಂತ ಹೇಳುವುದ ಪಾಪೆ ಅಲ್ವಾ?
ಕೊಡಿ. ಇದಂತಂದ್ರೆ ಬಂಗಾರದ ಬಂಗಾರದ ಉಂಗುರ ಇದೆ.
ಹಾ, ವಜ್ರದ ಹರಳು. ಹೌದೌದು.
ವಜ್ರ.
ಹೌದು.
ನೀವು ಅಷ್ಟು ಬಂಗಾರ ಬಿಳಿ.
ಏ ಪುಣ್ಯಾತ್ಮ, ಸರಿಯಾಗಿ ನೋಡೋ.
ಶುದ್ಧ ಬಂಗಾರವಾ?
ಆ.
ಶುದ್ಧ ಬಂಗಾರ.
ಶುದ್ಧ.
ಹಾ.
ಅಲ್ಲ, ನಂಗೆ ಅನುಮಾನ ನೋಡ.
ಹೌದು, ಬಂಗಾರದ ಉಂಗುರ, ವಜ್ರದ ಹರಳೆ ಇದು.
ನಿಂಗೆ ಸ್ವಲ್ಪ ಹೇಳ್ತೈತಿ ಇದ್ರ ಮೇಲೆ. ಅದು ನೀ ಹೇಳಿದ್ರೆ ನಂಬ್ತಿದ್ದಾನೆ. ಅವ್ರ ಹೆಣ್ಣಿಗೆ ಅವ್ರು ಹಾಕೋದು, ನಮ್ಗೇನ?
ಅಷ್ಟೇ.
ಆಯ್ತಪ್ಪ, ಈಗ ತಗೊಳ್ಳಿ. ಹಾ. ಕೊಡಿ ಕೊಡಿ, ಹಾ, ಅವ್ರಿಗೆ ಕೊಡಿ. ಹಾ. ಉಂಗುರ ಹಾಕಿ, ಉಂಗುರ ಹಾಕಿ. ಕೂತ್ಕೊಳ್ಳಿ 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 ಕೂತ್ಕೊಳ್ಳಿ. ಹಾ. ಸಾಕ್ಷಿ ಬೇಕಲ್ಲಿ.
ಯಾ, ಇದೆಲ್ಲ ಏನದು?
ಏನು ಇದೆಲ್ಲ?
ಸಾಕ್ಷಿ ಬೇಕು, ನೆನಪಿಗಿರ್ಲಿ ಅಂತ.
ಓ, ಏನ್ ಬುದ್ಧಿವಂತ ನೀನು. ಆಗ್ಲಿ ಆಗ್ಲಿ ಆಗ್ಲಿ.
ಈಗ ಹಾ.
ಈಗ ಏನಿದ್ರು ನಿಶ್ಚಿತಾರ್ಥ ಆಯ್ತು, ಇನ್ನು ಊಟ ಊಟ ಊಟ.
ಊಟ ಇಲ್ಲ ಇಲ್ಲ, ಮುಗಿಲಿಲ್ಲ.
ಹಾಯ್, ಎಂತ ನೀವು ಇವರಂತ ಹೊಟ್ಟೆ ಒಳಗೆ ಬಂದ್ರೆ ಅಂತ ಮಾರ್ರೆ.
ಅಲ್ಲಿ ಇಲ್ಲಿಗೆ ಮುಗಿಲಿಲ್ಲ ಅಣ್ಣ, ಇನ್ನು ಒಂದು ಹಾಗೆ ಇದೆ,
ಮತ್ತೆ?
ಏನು?
ಹೌದು, ಎಂತದ್ದು?
ಬೀಯಗರ ಪಂದ್ಯ.
ಹಾ, ಬೀಜಿಗರ ಪಂದ್ಯ ಉಂಟು.
ಬೀಗರ ಪಂದ್ಯ.
ಹಾ ಹಾ.
ಬೀಜಿಗರದಲ್ಲ.
ಅಲ್ಲ ಅಲ್ಲ ಅಲ್ಲ. ಹಾಗಿದ್ರೆ
ಈಗ ಅದೇ ಅಂದ್ರೆ ನೀವು ನಿಮ್ಗೆ ಗೊತ್ತಿಲ್ಲ ವಿಷಯ.
ಗೊತ್ತಿಲ್ಲ.
ಇದೇ ಒಂದು ಮನೋರಂಜನೆ ಆಗ್ಬೇಕು ಅಂತ ನಾವು ಮೊದಲೇ ತಯಾರಿ ಮಾಡ್ಕೊಂಡಿದ್ದೇವೆ.
ಹೌದಾ?
ಇಲ್ಲಿ ಅವರಲ್ಲ, ಮಣಿಪುರದಿಂದ 19 ಜನ ಕರೆಸಿದ್ದೇವೆ.
ಹಾ. ಹೌದೇನು?
ಎಲ್ಲ ಹೆಂಗಸರೇ, ಎಲ್ಲ ನಾಟ್ಯಗಾತಿಯರು, ಭಯಂಕರ ಕುಣಿತರವರು.
ಹಾ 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 ಹಾ.
ಮಣಿಪುರದ ಬಹಳ ಮಣಿರಾಶಿ ಹಾಕೊಂಡವ್ರೆ.
ಹೌದಾ?
ಹೌದಪ್ಪ.
ಹಾ.
ಮತ್ತವ್ರ ಹಾಡು ಬಹಳ ಚಂದ.
ಹೌದಾ?
ಹೌದೌದು.
ಆಗಲಿ.
ಅಂದ್ರೆ ಅವರ ಮನೆಯಲ್ಲಿ ಒಂದು ಮದುವೆಯ ಕಾರ್ಯಕ್ರಮ ಉಂಟು ಅಂತ ಆದ್ರೆ ಹೆಣ್ಣಿಗೆಲ್ಲ ಸಮಾಧಾನ ಮಾಡ್ಲಿಕ್ಕೆ ಉಂಟು ಅವರು.
ಇದ್ರೆ
ಹೇಗೆ?
ಹೇಗೆ?
ಅಂದ್ರೆ ಒಮ್ಮೆ ಹೆಣ್ಣು ಬಂಗಾರ ಇಲ್ಲ, ಸೀರೆ ಇಲ್ಲ ಒಳ್ಳೇದು ಅಂತೇಳಿ ಚಿಂತೆಯಲ್ಲಿದ್ರೆ ಹೇಳುದುಂಟು, ಬಂಗಾರ ಇಲ್ಲೆಂದು ತಲೆಬೂಸಿ ಮಾಡಬೇಡ, ಸೊನ್ಗಾರರು ನಿನ್ ಬಾವರಿಗೂ ವಿಶ್ವಾಸ.
ಹಾ ಹಾ ಹಾ. ಹೇಗೆ? ಓಹೋ.
ಸೊನ್ಗಾರರಿಗೆ ನಿನ್ ಬಾವರಿ ಬಹಳ ವಿಶ್ವಾಸ ಉಂಟು, ಬಂಗಾರ ತರ್ತಾರೆ ಅಂತ.
ಹಾ ಹಾ.
ಸೀರೆ ಇಲ್ಲ ಅಂತ ಚಿಂತೆ ಮಾಡಿದ್ರೆ ಬಟ್ಟೆ ಸೀರೆ ಇಲ್ಲೆಂದು ತಲೆಬೂಸಿ ಮಾಡ್ಬೇಡ, ಏಳು ಅಂಗಡಿ ಸಾಹುಕಾರ ನಿನ್ನ ಅಕ್ಕನ ಗೆಳೆಕಾರ.
ಹ್ಮ್. ಓಹೋ, ಏನ್ ಅಭ್ಯಾಸ ಮಾಡ್ಕೊಂಡಿದ್ಯೋ ಮಹಾರಾಯ.
ಅವ್ರ ಒಡನಾಟ, ಅವರ ಅನುಭವ.
ಸಾಕಂತ ಹೇಳ್ತಾ ಮಾರ.
ಹಾಗಾಗಿ ಅಂದ್ರೆ ಇದೆಲ್ಲ ಉಂಟು ಅಂತ ಆ ರೀತಿ ಪದ್ಯ ಹೇಳ್ತವರೇ ಕುಣಿತಾರೆ. ನಮ್ಮತ್ತು ವ್ಯವಸ್ಥೆ ಉಂಟು. ನಿಮ್ಮಲ್ಲಿದ್ರ ಯಾರಿದ್ರ
ಹೌದಾ? ನಮ್ಮಲ್ಲಿ ನಾಟ್ಯಕ್ಕೆ ಜನ ಇದ್ದಾರೆ, ಈಗ ನಿಮ್ಮಲ್ಲಿ ಯಾರಿದ್ದಾರೆ ಅಂತ?
ಹಾ, ಸ್ಪರ್ಧೆ ಕೊಡ್ಲಿಕ್ಕಿದ್ದಾರಾ?
ನಮ್ಮಲ್ಲೇ ನಮ್ಮಲ್ಲಿ ಯಾರಿದ್ದಾರೆ ಅಂತ ಕೇಳ್ತೀಯ?
ಹಾ.
ಯಾರಿದ್ರು?
ಹಾ, ಬರ್ಲಿ ಬರ್ಲಿ ಬರ್ಲಿ.
ಇವರು ನಮ್ಮ ಕುಮಾರಿ ಅವರು,
ಈಗ ಸ್ಪರ್ಧೆ ಇತ್ತಲ್ಲ, ನಾಟ್ಯ ಸ್ಪರ್ಧೆ
ಹಾ,
ನಮ್ಮ ಕುಮಾರಿ ಅವರು.
ಇತ್ತ ಅಲ್ಲ?
ನಮ್ಮ ಕಡೆಯಿಂದ ನಾಟ್ಯ ಸ್ಪರ್ಧೆಗೆ ನಾನಿದ್ದೇನೆ.
ಹಾ,
ನಿಮ್ಮ ಕಡೆಗೆ ಎತ್ತದ್ದು ಮಣಿಪುರದವರ.
ಇದನ್ನು ಬೇರೆ ವಿಡಿಯೋ ಮಾಡ್ಲಕ್ಕ.
ಮಣಿಪುರದವರಿದ್ದಾರೆ.
ನಾನು ಬಂದದ್ದೇ ತಡ.
ಹಾ
ನಾಟ್ಯಶಾಸ್ತ್ರದ ಕುರಿತಾಗಿ ಒಂದು ಪ್ರಶ್ನೆ ಕೇಳಿದ್ದೆ ತಡ.
ಹಾ
ಎಲ್ಲಿದ್ದಾರೆ ಅವರು? ನಮ್ಮೆದುರಿಗೆಲ್ಲ ಅವರ.
ಹಾ, ಮತ್ತೆ ಇವರ ನಿಲುವಿದ್ರೆ ಗೂಳಿ ಒಂದೇ.
ಏ, ಈಗ ಸಮಸ್ಯೆ ಆಯ್ತಲ್ಲ ಮಾರಾಯ.
ಆಯ್ತಾ?
ನೀನು ಕರೆಸಿದವರು ಓಡಿ ಹೋದ್ರು ಅಂತ ಆಯ್ತು.
ಓಡಿ ಹೋದ್ರು.
ಬೀಗರ ಮನೆಯಿಂದ ಒಬ್ರು ಇದ್ದಾರೆ.
ಹಾ,
ಈಗ ನಮ್ಮ
ಒಂದು 20 ವರ್ಷದ ಹಿಂದಾದ್ರೆ ನಾನು ಕುಣಿದ್ರು ಕುಣಿದಿದ್ನೋ ಏನೋ, ಹೊಲಸು ಮಾಡ್ತಿದ್ನೋ ಏನೋ.
ಮನಸ್ಸು ಮಾಡ್ತಿದ್ರು ಏನು? ಹೌದಮ್ಮ?
ಈಗ
ಅಲ್ಲ, ಆಗ ಕುಣಿದಿದ್ದಾರೆ, ಈಗ
ಆ
ಅಲ್ಲ, ಅದ ನೀವು ಹೇಳಿದ್ಮೇಲೆ ನಾವು ವಿಶ್ವಾಸದ ನಂಬುವುದೇ.
ಕೂಡುದಿಲ್ವಲ್ಲ.
ಅವ್ರು ಕುಣಿತ ಗೊತ್ತಿದ್ದು ನಿಮ್ಗೆ ಅಲ್ಲ,
ಅವಳಿಗೆ ಗೊತ್ತು ಅಲ್ವಾ?
ಆದ್ರೆ ಅವಳು ಕುಣಿಯುವಾಗ ಇವರು ಕುಣಿದ್ರೆ ಸರಿ ಆಗ್ತದೆ ನಾವು.
ಆಗುದಿಲ್ಲ.
ಅಪ್ಪ, ತಲೆ ಕೆಡಿಸಿಕೊಳ್ಳಬೇಡಿ. ಸ್ಪರ್ಧೆಗಾಗುವಷ್ಟು ಕುಣಿತ ನಾನು ಅಭ್ಯಾಸ ಮಾಡಿದ್ದೇನೆ, ಸಂಪೂರ್ಣ ಗೊತ್ತಿಲ್ಲದಿದ್ರು ಸ್ಪರ್ಧಿಸ್ತೇನೆ
ಮರ್ಯಾದೆ ಉಳಿಸ್ಕೊಳ್ಳಿಕ್ಕೆ ಅವರ. ಹೌದಾ? ನೀವು ಹೌದಾ?
ಖಂಡಿತವಾಗಿ. ಹೌದು.
ನಾವು ಕೆಲಸ ಮಾಡ್ತೇವೆ ಈಗ.
ಏನ್ ಮಾಡ್ತೀವಿ?
ನಾ ದೇವಸ್ಥಾನಕ್ಕೆ ಹೋಗಿ ಕಾಯಿ ಇಟ್ಟು ಬರ್ತೇನೆ.
ಯಾಕೆ?
ಅಂದ್ರೆ ಯಾವುದೇ ಕಾರಣಕ್ಕೂ ನೀ ಸೋಲ್ಬಾರ್ದು ಅಂತ ಕಾಯಿ ಇಟ್ಟು ಬರ್ತೇನೆ.
ಕಾಯಿ ದೇವರಿಗೆ ಕಾಯಿ ಹೊಡೆದವರು.
ಹೌದು, ದೇವರಿಗೆ. ಹಾ ಹಾ, ಅವತ್ತೆ ಒಳ್ಳೇದಾಗಬೇಕು ಅಂತ.
ಆಮೇಲೆ ಏನ್ ಮಾಡ್ತೀವಿ? ಒಳ್ಳೇದಾಗಬೇಕು ಅಂತ. ಆಯ್ತಪ್ಪ,
ಸರಿ ಸರಿ.
ಮೊದಲು ನಿನ್ನ ತಲೆ ಸರಿಯಾಗ್ಲಿ ಅಂತ ಸಾಕು.
ಪ್ರಾರಂಭ ಆಗ್ಲಿ.
ಹಾ, ಕಾಯಿ ಒಳಗೆ ಕೌಚಿಟ್ ಬರ್ತೇನೆ.
ತಡ ಮಾಡ್ದೆ ಯಾಕೆ?
ರಂಜಿನಿ ಶಿವರಂಜಿನಿ, ರಂಜಿನಿ ಶಿವರಂಜಿನಿ. ತದ್ಧಿಂ ಕದದಿನದಿ. ನಾನೇ ಎಲ್ಲ ನನ್ನಿಂದ ಎಲ್ಲ, ನಾನೇ ಎಲ್ಲ ನನ್ನಿಂದ ಎಲ್ಲ, ನಾನೇ ಎಲ್ಲ ನನ್ನಿಂದ ಎಲ್ಲ. ಎದುರಲಿ ನಿಲಬಲ್ಲ ಸರಿ ಸಮರ್ಯಾರಿಲ್ಲ, ಎದುರಲಿ ನಿಲಬಲ್ಲ ಸರಿ ಸಮರ್ಯಾರಿಲ್ಲ. ರಂಜಿನಿ ಶಿವರಂಜಿನಿ, ರಂಜಿನಿ ಶಿವರಂಜಿನಿ. ವಿಜಯ ದಿಗ್ವಿಜಯ, ವಿಜಯ ದಿಗ್ವಿಜಯ. ತದ್ದಿಂದಗದಿನದಿ. ನೀನೇ ಎಲ್ಲ ನಿನ್ನಿಂದ ಎಲ್ಲ, ನೀನೇ ಎಲ್ಲ ನಿನ್ನಿಂದ ಎಲ್ಲ, ನೀನೇ ಎಲ್ಲ, ನಿನ್ನಿಂದಲೆಲ್ಲ, ನಿನ್ನನ್ನು ಎದುರಿಸಿ ಜಯಿಸುವರ್ಯಾರಿಲ್ಲ, ನಿನ್ನನ್ನು ಎದುರಿಸಿ ಜಯಿಸುವರ್ಯಾರಿಲ್ಲ. ಕ್ಷೀರಸಾಗರ ಶಯನ, ಕ್ಷೀರಸಾಗರ ಶಯನ, ಕ್ಷೀರಸಾಗರ ಶಯನ, ನಿನಗೆ ಯಾರಿಲ್ಲ. ಕ್ಷೀರಸಾಗರ ಶಯನ, ನಿನಗೆಣೆ ಯಾರಿಲ್ಲ. ವಿಜಯ ದಿಗ್ವಿಜಯ ವಿಜಯ ದಿಗ್ವಿಜಯ. ತೋಂ ತೋಂ ತಿನ್ನ ತಿನ್ನ ತಿನ್ನ. ರಂಜಿನಿ ಶಿವರಂಜಿನಿ, ಛಲವೇ ಎನ್ನಯ ಉಸಿರಾಗಿರುವುದು, ಛಲವೇ ಎನ್ನಯ ಉಸಿರಾಗಿರುವುದು, ಛಲವೇ ಎನ್ನಯ ಉಸಿರಾಗಿರುವುದು. ಗೆಳತಿಯೇ ಜಯಲಲನಿ, ಗೆಳತಿಯೇ ಜಯಲಲನಿ, ಗೆಳತಿಯೇ ಜಯಲಲನಿ. ಇಳೆಯೊಳ ಎಲ್ಲರ ಕುಣಿಸುವೆ ಮಣಿಸುವೆ, ಇಳೆಯೊಳು ಎಲ್ಲರ ಕುಣಿಸುವೆ ಕುಣಿಸುವೆ ಮಣಿಸುವೆ, ನಲಿದಾಡುವೆ ಜಾಣೆ, ನಾನಲಿದಾಡುವೆ ಜಾಣೆ, ನಲಿದಾಡುವೆ ಜಾಣೆ, ನಲಿದಾಡುವೆ ಜಾಣೆ. ರಂಜಿನಿ ಶಿವರಂಜಿನಿ, ರಂಜಿನಿ ಶಿವರಂಜಿನಿ. ಕಾಳಿಯ ಮರ್ದನ ಗೈದಿಗೆಯಂತೆ, ಕಾಳಿಯ ಮರ್ದನ ಗೈದಿಗೆಯಂತೆ, ಕಾಳಿಂಗ ಮರ್ದನ ಗೈದಿಗೆಯಂತೆ, ಕಾಳಿಂಗ ಮರ್ದನ ಗೈದಿಗೆಯಂತೆ, ಕಾಳಿಂಗ ಮರ್ದನ ಗೈರಿಗೆಯಂತೆ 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 ಗೋವರ್ಧನಧಾರಿ, ಕಾಳಿಂಗ ಮರ್ದನ ಗೈರಿಗೆಯಂತೆ, ಕಾಳಿಂಗ ಮರ್ದನ ಗೈದಿಗೆಯಂತೆ ಗೋವರ್ಧನಧಾರಿ, ಗೋವರ್ಧನಧಾರಿ. ಲೀಲೆಯ ತೋರಿದೆ ಗೋಕುಲದಲ್ಲಿ, ಲೀಲೆಯ ತೋರಿದೆ, ಲೀಲೆಯ ತೋರಿದೆ, ಲೀಲೆಯ ತೋರಿದೆ ಗೋಕುಲದಲ್ಲಿ ಶಕಟದೇನು ಕಾರಿ. ಲೀಲೆಯ ತೋರಿದೆ ಗೋಕುಲದಲ್ಲಿ, ಲೀಲೆಯ ತೋರಿದೆ ಗೋಕುಲದಲ್ಲಿ ಶಕಟದೇನು ಕಾರಿ, ನೀ ಶಕಟದೇನು ಕಾರಿ. ವಿಜಯ ದಿಗ್ವಿಜಯ ವಿಜಯ ದಿಗ್ವಿಜಯ. ದಿನದೀಂ ತಾಂ ತದಿನದೀಂ ಧೀಂ ತದಿನ ತಾಂ ತಾಂ ತದಿನದೀ ದಿನದೀ. ವಿಜಯ ದಿಗ್ವಿಜಯ.
ಯಾರೂ ಗಾಬರಿ ಆಗಬೇಡಿ, ಯಾರೂ ಗಾಬರಿ ಆಗಬೇಡಿ.
ಎಂತ ಎಂತ ಇದೆ?
ಎಂತದ?
ತುಂಬಾ ಸಭೆ ಎಂತ ಇದೆ?
ಎಂತ ಆಯ್ತಾ?
ಪಚಕ್ಕೆ ಎಂತ ಇದೆ?
ಗೆದ್ದವರಿಗೆ ಅಭಿನಂದನೆ, ಗೆದ್ದವರಿಗೆ ಅಭಿನಂದನೆ ಸಲ್ಲಿಸುವುದು
ಅಂದ್ರೆ ನಿಮ್ಮೂರಿನಲ್ಲಿ ಗೆದ್ದವರಿಗೆ ಅಭಿನಂದನೆ ಹೀಗೆ ಮಾಡುವುದಾ?
ಹೀಗೊಂದು ಕ್ರಮ ಉಂಟು.
ಹಾಗಾದ್ರೆ ಅಗತ್ಯವಾಗಿ ನಿಮ್ಮೂರಲ್ಲಿ ಒಂದು ಕಾರ್ಯಕ್ರಮ ಕೊಡುವುದೇ ನಾವು.
ಆ
ಬಂದವರಿಗೆ ಇದೆಯಲ್ಲ.
ನೀ ಬರ್ಬೇಕಲ್ಲ, ಬಂದಾಗ ನೋಡ್ಕೊಳ್ಳು.
ಈಗ
ಈಗ ಊಟ ಊಟ
ಊಟ. ಅಯ್ಯೋ, ಇವತ್ತು ವಿಶೇಷವಾದ ಅಡುಗೆ.
ಹೌದಾ?
ನಮ್ಮ ಅಣ್ಣ ಭಟ್ರು ಎಂತ ಅಡುಗೆ ಮಾಡಿರ್ ಬರ್ರ ಇವತ್ತು.
ಹೌದಾ? ಒಳ್ಳೆ ಅಡುಗೆನಾ?
ಬಾ, ಒಳ್ಳೆ ಅಡುಗೆ ಅಲ್ವಾ?
ಹಾಗಿದ್ರೆ ನಮಗೊಂದು ಉಣ್ಣುವ ಯೋಗ.
ಅಲ್ಲ, ಅವ್ರಿಗೆ ಹೇಳ್ತೀನಿ, ಬೇರೆ ಮಾಡೋಕ್ಕಿಂತ ಅಡುಗೆ ಮಾಡಿ ಹೇಳಿದ್ದೇವೆ ನಾನು. ಬನ್ನಿ ಬನ್ನಿ.
ಬನ್ನಿ ಬನ್ನಿ.
ಒಟ್ಟಿ ಮಾಡು, ಒಟ್ಟಿ ಮಾಡು, ಒಟ್ಟಿ ಮಾಡು.